ಬನ್ನಿ ವೀಕ್ಷಕರೇ, ಇಲ್ಲಿ BBMP ಸದಸ್ಯರಾಗಿರ್ತಕ್ಕಂಥ ರಾಜು ಅಂತ ಹೇಳಿ ಅವರ ಹೆಸರು, ಅವ್ರನ್ನ ಮಾತಾಡಿಸಿ ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಳ್ಳೋಣ. ದಿನನಿತ್ಯ ಉಚಿತವಾಗಿ ಇಲ್ಲಿ ಊಟದ ವ್ಯವಸ್ಥೆಯನ್ನ ಮಾಡಿಕೊಡ್ತಾರೆ, ಸಾರ್ವಜನಿಕರಿಗೆ ಹೊಟ್ಟೆ ತುಂಬಿಸುವಂತಹ ಕೆಲಸ ಮಾಡ್ತಾರೆ. ಪಾಪ ಗಾರೆ ಕೆಲಸ ಮಾಡಿರ್ತಾರೆ ಅಥವಾ ಇನ್ಯಾವುದೋ ಕೆಲಸವನ್ನ ಮಾಡ್ಕೊಂಡು ಹಸಿವಿನಿಂದ ಕೆಲವರು ಕೆಲಸಕ್ಕಂತ ಬಂದಿರ್ತಾರೆ, ಅಲ್ದಾಡಿ ಲಾಸ್ಟ್ಗೆ ಹಸಿವಾಗಿ ಅಂತಹ ಜನರಿಗೂ ಕೂಡ ಇದು ಹೊಟ್ಟೆ ತುಂಬಿಸುವಂತ ಕೆಲಸ ಆಗುತ್ತೆ. ಬಹಳ ಒಳ್ಳೆಯ ಕೆಲಸವನ್ನ ಮಾಡ್ತಾ ಇದ್ದಾರೆ. ಯಾರೇ ಇರ್ಲಿ ಇಲ್ಲಿ ಅನ್ನ ಪ್ರಸಾದ ಮಾಡ್ತಕ್ಕಂಥದ್ದೇ ಅದೊಂದು ದೊಡ್ಡ ವಿಶೇಷವಾದಂತಹ ಕೆಲಸ ಆಗುತ್ತೆ. ಬನ್ನಿ ಅವ್ರನ್ನ ಮಾತಾಡಿಸಿ ಏನ್ ಹೇಳ್ತಾರೆ ಅದನ್ನ ಹೆಚ್ಚಿನ ಮಾಹಿತಿ ಪಡ್ಕೊಳ್ಳೋಣ. ಓಕೆ, ಈಗ ಅನ್ನ ಸಂತರ್ಪಣೆ ಮಾಡ್ತಕ್ಕಂಥವ್ರು ಬೇರೆ ಯಾರು ಅಲ್ಲ, ಇಲ್ಲೇ ಇದ್ದಾರೆ, ಕಾಣಿಸ್ತಾ ಇದ್ದಾರೆ. ಸರ್ ನಮಸ್ಕಾರ, ರಮೇಶ್ ಅವರೇ.
ನಮಸ್ಕಾರ.
ಸಣ್ಣ ಮಾತಾಡ್ಸೋಣ ಈ ಕಡೆಗೆ. ಈ ಅನ್ನ ದಾಸೋಹ ಮಾಡ್ತಕ್ಕಂಥದ್ದು ಇದೊಂದು ದೊಡ್ಡ ಮಹಾ ಪುಣ್ಯ ಕಾರ್ಯ ಇದು. ಇಂಥ ಕೆಲಸ ಮಾಡ್ತಿದ್ದೀರಿ ಇವತ್ತಿನ ದಿವಸ, ಅದು ಬೆಂಗಳೂರು ನಗರದಲ್ಲಿ. ಏನ್ ಹೇಳ್ತೀರಿ, ಯಾಕೆ ಈ ಕೆಲಸ ಮಾಡ್ಲಿಕ್ಕೆ ಪ್ರಾರಂಭ ಮಾಡ್ಬೇಕಂತ ಅನಿಸ್ತು ನಿಮ್ಗೆ?
ಕರೋನಾ ಸಂದರ್ಭದಲ್ಲಿ ಊಟಕ್ಕೆ ತುಂಬಾ ಜನ ಒದ್ದಾಡ್ಬಿಟ್ರು.
ಹಾ ಹಾ
ಇಲ್ಲಿ ನಾವು ಒಂದಿನಾನು ಮನೆ ಇಲ್ಲ ಆ ಟೈಮಲ್ಲಿ ಹೇಳ್ಬೇಕಂದ್ರೆ.
ಹಾ
ದಿನ 1,000 ಜನಕ್ಕೆ ಇಲ್ಲಿ ಬಸ್ ಸ್ಟಾಪಲ್ಲಿ ಮಲ್ಕೊಳ್ಳೋರ್ಗೆ, ಈ ಪಾರ್ಕಲ್ಲಿ ಮಲ್ಕೊಳ್ಳೋರ್ಗೆ, ಈ ನಮ್ಮ ಕಾಂಪ್ಲೆಕ್ಸ್ ಸುತ್ತಮುತ್ತಲು ಮಲ್ಕೊಳ್ಳೋರ್ಗೆಲ್ಲ ಮನೆಗಳಿಲ್ಲ ಅವ್ರಿಗೆ.
ಹಾ ಹಾ ಹ್ಮ್
ಅವ್ರಿಗೆ ಊಟ ಕೊಡೋರು ಯಾರು ಇರ್ಲಿಲ್ಲ.
ಹ್ಮ್
ಆ ಟೈಮ್ದಲ್ಲಿ, ಆ ಸಮಯದಲ್ಲಿ ನಾವು ನಮ್ಮ MLA ಅವರು, MPಗಳು ಎಲ್ಲ ಸೇರಿ ಕಾರ್ಪೊರೇಟರ್ಗಳಾಗಿ ಎಲ್ಲ ಸೇರಿ ಅವ್ರಿಗೆಲ್ಲರಿಗೂ ಸ್ಥಳೀಯ ನಾಗರಿಕರ ಸಹಕಾರದಿಂದ ಅನುದಾನ ಮಾಡ್ತಾ ಇದ್ವಿ.
ಹ್ಮ್ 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 ಹ್ಮ್
ಆ ಟೈಮಲ್ಲಿ ನಮ್ಮ ತೇಜಸ್ವಿ ಸೂರ್ಯ ಅವರು, ತೇಜಸ್ವಿನಿ ಅನಂತ್ ಕುಮಾರ್ ಅವರು, ಆಮೇಲೆ ಸ್ಥಳೀಯ ನಗರ ಪಾಲಿಕೆ ಸದಸ್ಯರೆಲ್ಲ ಸೇರಿ
ಹಾ ಹಾ ನಾಲ್ಕಲಪ್ಪ. ಹ್ಮ್
ದಿನ ಒಂದ್ 2,000 ಜನಕ್ಕೆ ಊಟ ಕೊಡ್ತಾ ಇದ್ವಿ.
ಹಾ ಸರ್, ಲಾಸ್ ಆಗಲ್ಲ ನಿಮ್ಗೆ? ನಿಮ್ ಬದುಕು ಹೆಂಗ್ ನಡೆಯುತ್ತೆ? ಜನರಿಗೆ ಈ ತರ ದಾನ ಮಾಡ್ತಾ ಹೋದ್ರೆ ನಿಮ್ ಬದುಕು ನಡೆಯೋದು ಹೇಗೆ?
ನಮ್ಮ ಬದುಕು ನಮಗೆ ಭಗವಂತ ಚೆನ್ನಾಗಿಟ್ಟಿದ್ದನ್ನು ನಡೀತಾ ಇದೆ.
ಹಾ
ನಮಗೆ ಇದಕ್ಕೆ ಸಹಕಾರ ಕೊಡ್ತಾರೆ ಅಂತವ್ರು ಅದಮ್ಯ ಚೇತನ.
ಹಾಗಾದ್ರೆ ಮೊದಲು ನಿಮ್ ಪರಿಚಯ ಮಾಡ್ಕೊಡ್ರಿ, ಏನ್ ನಿಮ್ಮ ಹೆಸರು, ಏನ್ ಕೆಲಸ ಮಾಡ್ತೀರಿ ನೀವು? ಹ್ಮ್
ನಮ್ಮ ಹೆಸರು ರಮೇಶ್ ರಾಜು ಅಂತ, ಇಲ್ಲ ಸ್ಥಳೀಯ ನಗರ ಪಾಲಿಕೆ ಸದಸ್ಯರಾಗಿದ್ದು
ಹ್ಮ್ ಹ್ಮ್
ಈ ಕನ್ನಡ ಸಂಘದ ಅಧ್ಯಕ್ಷ.
ಹ್ಮ್
ಇದು 24 ವರ್ಷ, ಇದು 25ನೇ ವರ್ಷ ನಮ್ಮ ಸಂಘದ್ದು.
ಹೇಳಿ, ನಿಮ್ ಸಂಘದ ಹೆಸರು ಏನು?
ವೀರ ವನಿತೆ ಒನಕೆ ಓಬವ್ವ ಕನ್ನಡ ಸೇನಾ ಸಮಿತಿ ಅಂತ.
ಹ್ಮ್
ನಮ್ಮಲ್ಲಿ ಇದೊಂದೇ ಮಾಡಲ್ಲ ನಾವು, ಹೆಲ್ತ್ ಕ್ಯಾಂಪ್ ಮಾಡ್ತೀವಿ ಫ್ರೀಯಾಗಿ.
ಹ್ಮ್ ಓ, ಉಚಿತವಾಗಿ ಹೆಲ್ತ್ ಕ್ಯಾಂಪ್ ಕೂಡ ಮಾಡ್ತೀರಿ?
ಹೌದು, ಡೆಂಟಲ್ ಕ್ಯಾಂಪು ಫ್ರೀಯಾಗಿ ಮಾಡ್ತೀವಿ.
ಅನಾರೋಗ್ಯ ಜನರಿಗೆ ಚಿಕಿತ್ಸೆ ಕೊಡುವಂತ ಕೆಲಸ.
BP ಶುಗರು ಫ್ರೀಯಾಗಿ ಚೆಕ್ ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಫಿಸಿಯೋಥೆರಪಿ ಅದನ್ನು ಮಾಡಿಸ್ಕೊಡ್ತೀವಿ.
ಹ್ಮ್ ಹ್ಮ್
ಆಮೇಲೆ ನಮ್ಮ ಗರ್ಭಿಣಿ ಸ್ತ್ರೀಯರಿಗೆ ಮನೇಲಿ ಅನುಕೂಲ ಇಲ್ಲ, ಯಾರು ಶ್ರೀಮಂತ ಮಾಡೋರು ಇಲ್ಲ ಅಂತ ಬಂದು ಸುಮಾರು 5-6 ಜನ ಇಲ್ಲೇ ಮಾಡಿಸ್ಕೊಂಡು ಹೋಗಿದ್ದಾರೆ.
ಹ್ಮ್ ಹ್ಮ್
ಅದು ಮಾಡಿದ್ದೀವಿ. ಮಕ್ಕಳಿಗೆ ಓದೋದಕ್ಕೆ ಅನುಕೂಲ ಇಲ್ಲ ಅಂದ್ರೆ ಪುಸ್ತಕ ಕೊಡ್ತಿದ್ದೀವಿ. ನಮ್ಮ ಕೈಲಿ ಏನಾಗುತ್ತೋ ಸಣ್ಣ ಪುಟ್ಟ ಕಾರ್ಯಕ್ರಮ ಮಾಡ್ಕೊಂಡು ಹೋಗ್ತೀವಿ.
ಈಗ ಎಷ್ಟು ವರ್ಷದಿಂದ ಇದು ಈ ಸೇವೆ ಕಾರ್ಯ ನಡೀತಾ ಇದೆ?
5 ವರ್ಷ ಇದು, 5ನೇ ವರ್ಷ ಇದು.
5ನೇ ವರ್ಷ. 5 ವರ್ಷದಿಂದ ನಿರಂತರವಾಗಿ ಮಧ್ಯಾಹ್ನ ಉಚಿತವಾಗಿ
ಆದ್ರೆ 365 ದಿನಾನು ಗ್ರಹಣ ಇದ್ರೆ ಅವತ್ತೂ ಊಟ ಹಾಕ್ತೀವಿ.
ಅವತ್ತೂ ಊಟ.
ಇಲ್ಲಿರೋ ನೀವು ಕೇಳ್ಬೋದು ಯಾರನ್ನ, ಇಲ್ಲ ಮಾಮೂಲಾಗಿ ಊಟಕ್ಕೆ ಬರೋರು ಕೇಳಿದ್ರೆ ಹೇಳ್ತಾರೆ.
ಹ್ಮ್ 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 ಹ್ಮ್
ಸುಮಾರು ಜನ ನಾವು ಕುಡುಕರೆಲ್ಲ ಬದುಕೊಂಡವ್ರೆ, ಇಲ್ಲಾಂದ್ರೆ ಸತ್ತೊಂದು 3-4 ವರ್ಷ ಆಗೋಗಿರೋರು.
ಓ ಹ್ಮ್ ಹ್ಮ್ ಹ್ಮ್
ಅವ್ರಿಗೆಲ್ಲ ಊಟ ಯಾರು ಕೊಡಲ್ಲ.
ಹಾ ಹಾ
ಕಷ್ಟಪಡೋರು ಬರ್ತಾರೆ, ಸೆಕ್ಯೂರಿಟಿ ಮೇಲೆ ಎಲ್ಲ ತರ ಜನನು ಬರ್ತಾರೆ.
ಇವರು ಗೊತ್ತಿಲ್ಲ, ಹಂಗೆ ಕೇಳಿದೆ.
ನಮ್ಮ ಎಲ್ಲ ನಮ್ಮ ವಾಲಂಟಿಯರ್ಸ್, ನಮ್ದೊಂದು 25-30 ಜನ ಟೀಮ್ ಇದೆ ನಮ್ಮ ಕನ್ನಡ ಸಂಘದ್ದು.
ಇವರೆಲ್ಲ ವಾಲಂಟಿಯರ್ಸ್. ಹಾ
ಒಬ್ರು ಬಿಟ್ರೆ ಒಬ್ರು ಇಲ್ಲಿ ಇದ್ದೇ ಇರ್ತೀವಿ.
ಹಾ
ಇಲ್ಲಿ ಇದ್ದು ನಿರಂತರವಾಗಿ ಸೇವೆ ಮಾಡ್ತಾ ಇರ್ತಾರೆ ಎಲ್ಲರೂ.
ಮಾಡ್ತಾ ಇದ್ದಾರೆ, ಸೇವೆ ಮಾಡ್ತಾ ಇದ್ದಾರೆ.
ನಮಗೆ ಪ್ರಮುಖವಾಗಿ ನಮ್ಮ ಬೆನ್ನೆಲುಬಾಗಿ ನಿಂತಿರೋರು ನಮ್ಮ ಅದಮ್ಯ ಚೇತನದ ತೇಜಸ್ವಿನಿ ಅನಂತ್ ಕುಮಾರ್ ಅವರು.
ಹಾ
ಅವರ ಸಹಕಾರದಿಂದನೇ ಇದು ನಡ್ಕೊಂಡು ಹೋಗ್ತಾರೆ.
ಇದೆಲ್ಲ ನಡೀತಾ ಇದೆ. ಓಕೆ ಸರ್, ಒಳ್ಳೆಯ ಸೇವೆಯನ್ನು ಮಾಡ್ತಾ ಇದ್ದೀರಿ. ಜನರಿಗೆ ಹೊಟ್ಟೆ ತುಂಬಿಸುವಂತ ಕೆಲಸ ಇದು ದೊಡ್ಡ ಪುಣ್ಯವಾದ ಕೆಲಸ ಅಂತ ಕೆಲಸ ಮಾಡ್ತಾ ಇದ್ದೀರಿ. ಶುಭವಾಗ್ಲಿ ಸರ್. ಆ ದೇವರು ಇನ್ನೂ ಹೆಚ್ಚಿಗೆ ನಿಮ್ಗೆ ಶಕ್ತಿ ಕೊಟ್ಟು ಭಗವಂತ ಕಾಪಾಡ್ಲಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸೋಣ. ಮತ್ತೆ ಹ್ಮ್ ಹ್ಮ್
ನೋಡಿ ಅಲ್ಲಿದೆ ಬೋರ್ಡ್ ಅಲ್ಲಿ ಇದ್ದಾರೆ ಮೇಡಮ್ ಅವರು. ಅದೇ ಲಕ್ಷಾಂತರ ಜನಕ್ಕೆ ಊಟ ಹಾಕ್ತಾರೆ ಅವರು.
ಹ್ಮ್ ಹ್ಮ್
ಅವರ ಸಹಕಾರದಿಂದ, ಇನ್ನೊಂದು ಸ್ಥಳೀಯ ಸಹಕಾರದಿಂದ, ಸ್ಥಳೀಯ ಜನರ ಸಹಕಾರದಿಂದ ನಡೀತಾ ಇದೆ.
ಹ್ಮ್ ಹಾ ಹಾ
ಒಂದು ದಿನ ಊಟಕ್ಕೆ ನೀವು ಕೊಡ್ಬೇಕಂದ್ರೆ 3,000 ಕೊಟ್ಟರೆ ನಿಮ್ಮ ಹೆಸರಲ್ಲಿ ಅನುದಾನ ಮಾಡ್ತೀವಿ.
ಹ್ಮ್ ಹ್ಮ್
ಆ ಒಂದು ಅವಕಾಶ ಇಲ್ಲಿದೆ, ನೀವೇ ಬಂದು ಬಡಿಸೋದು.
ಹ್ಮ್ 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 ಹಾ ಯಾರಾದ್ರೂ ಭಕ್ತರಿದ್ರೆ ಹಾ
ಯಾರನ್ನ ಅವರು ಹುಟ್ಟಹಬ್ಬ, ಅವ್ರ ಅಪ್ಪ ಅಮ್ಮನ ಹೆಸರಲ್ಲಿ, ಇಲ್ಲ ಅವ್ರ ಆನಿವರ್ಸರಿ ತರ ಏನನ್ನ ಇದೆ, ಇಲ್ಲ
ಹ್ಮ್ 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 ಹೇಳ್ಬಿಡಿ ನಮ್ಮ ವೀಕ್ಷಕರಿಗೂ ಕೂಡ. ನೀವು ಹೇಳ್ತೀರಾ ಸರ್ ಒಂದ್ಸಲ?
ಅನ್ನದಾನ ಏನನ್ನ ಮಾಡ್ಬೇಕು ಅಂತ ಅನ್ಕೊಂಡ್ರೆ ಇಲ್ಲಿ ಬಂದು 3,000 ಕೊಟ್ರೆ ಅವ್ರ ಹೆಸರಲ್ಲೇ ಅನ್ನದಾನ.
ಇವ್ರು ಮಾತಾಡ್ಸೋಣ ಬೇಡ. ಹ್ಮ್ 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 ಅವ್ರ ಹೆಸರಲ್ಲಿ ಹೆಸರು ಹಾಕ್ತೀರಿ.
ಅವ್ರ ಬೋರ್ಡಲ್ಲಿ ಅವ್ರ ಹೆಸರು ಹಾಕ್ಬಿಡ್ತೀವಿ, ಈ ದಿನದ ದಾನಿಗಳು ಇಂಥವ್ರು ಅಂತ
ಹಾ ಹಾ
ಹಾಕ್ಬಿಟ್ಟು ಅವ್ರ ಹೆಸರಿನಲ್ಲೇ ಅವರೇ ಬಂದು ಅನ್ನದಾನ ಮಾಡೋದಿಲ್ಲಿ.
ಹ್ಮ್ ಹ್ಮ್
ಇವಾಗ ನೀವೇನ ನಮ್ಗೆ ಅನ್ನದಾನ ಮಾಡಕ್ ದುಡ್ಡು ಕೊಟ್ರೆ ನೀವೇ ಬಂದು ಅನ್ನದಾನ ಮಾಡ್ಬೇಕು.
ಅನ್ನದಾನ ಮಾಡ್ಬೋದು. ಸರಿ ಸರಿ ಓಕೆ.
ಆ ಒಂದು ಸೇವೆನ ನಾವು ಮಾಡ್ಕೊತೀವಿ.
ಯಾರಾದ್ರೂ ಆತರ ಮಾಡಿದಂತ ಭಕ್ತರು ಇದ್ದಾರ?
ಇದಾರೆ, ಬರ್ತಾ ಇರ್ತಾರೆ.
ಹ್ಮ್ ಇತ್ತೀಚೆಗೆ.
ನಮ್ ಪರ್ಮನೆಂಟ್ ಆಗಿ ಮಾಡೋರು ಇದ್ದಾರೆ.
ಹ್ಮ್ ಹ್ಮ್
ಈ ತಿಂಗಳಿಗೆ ಪ್ರತಿ ತಿಂಗಳು ಕೊಡೋರು ಇದ್ದಾರೆ, ಮಧ್ಯದಲ್ಲಿ ಈ ತರ ಕೊಡೋರು ಇದ್ದಾರೆ.
ಹ್ಮ್ ಹ್ಮ್ ಏನೇನ್ ವೆರೈಟಿ ಇರುತ್ತೆ?
ಬಿಸಿ ಬಿಸಿ ಮನೆಯಲ್ಲೂ ಆಗಲ್ಲ ಅಂತ ಬಿಸಿ ಬಿಸಿ ಊಟ ಇಲ್ಲಿ ನಾವು ಕೊಡೋದು.
ಹ್ಮ್ ಹ್ಮ್ ಹ್ಮ್
ಒಂದೊಂದ್ ದಿನ ಒಂದೊಂದು ಇರುತ್ತೆ. ಒಂದಿನ ಖಾರ ಪೊಂಗಲ್ ಇರುತ್ತೆ ನೋಡಿ.
ಹ್ಮ್
ಇವತ್ತು ಭಾನುವಾರ ಉಪ್ಪಿಟ್ಟು, ಅನ್ನ, ಸಾರು, ಮಜ್ಜಿಗೆ.
ಹ್ಮ್ ಹ್ಮ್
ಬೇರೆ ದಿನಗಳಲ್ಲಿ ಬಿಸಿಬೇಳೆ ಭಾತ್ ಇರುತ್ತೆ, ಅನ್ನ ಸಾರು ಮಜ್ಜಿಗೆ ಇರುತ್ತೆ, ಖಾರ ಪೊಂಗಲ್ ಇರುತ್ತೆ, ಇನ್ನೊಂದ್ ದಿನ ರೈಸ್ ಬಾತ್ ಇರುತ್ತೆ. ಒಂದೊಂದ್ ದಿನ 7 ದಿನ 7 ದಿನ 7 ತರ ಊಟ ಕೊಡ್ತೀವಿ.
ಏನ್ ಸರ್ ಇದು ಮನೆಯಲ್ಲಿ ಸಿಗಲ್ಲ ನಿಜವಾಗ್ಲೂ ನೀವು ಹೇಳ್ದಂಗೆ. ಅನ್ನ ಸಾರು ಬಿಟ್ರೆ ಬೇರೆ ಏನು ಇರಲ್ಲ ಒಂದೊಂದು ಸಂದರ್ಭದೊಳಗ. ಅಂತದ್ರೊಳಗೆ ನೀವು ಈ ತರ ಎಲ್ಲ ಸ್ವೀಟು ಪೊಂಗಲ್ಲು ಎಲ್ಲ ಪ್ರಸಾದ ಕೊಡ್ತಾ ಇದ್ದೀರಿ.
ಈ ನಮ್ಗಂತಾನೆ ಅಲ್ಲ, ಬೆಂಗಳೂರಿನಲ್ಲಿ ನಮ್ಮ ಮೇಡಮ್ ಅವರು 5 ಕಡೆ ನಡೆಸ್ತಾ ಇದ್ದಾರೆ
ಗ್ರೇಟ್ ಸರ್, ಇದು great.
ನಿರಂತರವಾಗಿ. ಅವ್ರು ಲಕ್ಷಾಂತರ ಜನ ಮಕ್ಕಳಿಗೆ ಊಟ ಕೊಡ್ತಾ ಇದ್ದಾರೆ. ಅವ್ರಿಗೆ ನಾವು ಈ ನಮ್ಮ ಯೂಟ್ಯೂಬ್ ಕಡೆಯಿಂದ ನೀವು ಧನ್ಯವಾದಗಳು.
Okay sir, okay, thank you. ಅವ್ರಿಗೆ ಅದಮ್ಯ ಚೈತನ್ಯ ಅವರವರಿಗೆ ಎಷ್ಟು ಧನ್ಯವಾದ ಸಲ್ಲಿಸಿದ್ರು ಕೂಡ ಕಡಿಮೆ ಅನ್ಸುತ್ತೆ.
ನಮಸ್ಕಾರ ಎಲ್ಲಾರ್ಗು. ಇದು ತುಂಬಾ ಚೆನ್ನಾಗಿದೆ ಊಟ. ಇದು ಎಷ್ಟು ಚೆನ್ನಾಗಿದೆ ಅಂದ್ರೆ ಬಂದು ಟ್ರೈ ಮಾಡ್ಬೋದು, ಅಷ್ಟೊಂದು ಚೆನ್ನಾಗಿದೆ.
ಸರಿ, ಆಯ್ತು.
ಇದು ಎಷ್ಟು ಮುಖ್ಯ ಅಂದ್ರೆ ಜನಕ್ಕೆ ಒಂದು ಊಟಕ್ಕೆ ಒದ್ದಾಡ್ತಾ ಇರ್ತಾರೆ, ಊಟಕ್ಕೆ ಒದ್ದಾಡ್ತಾ ಇರ್ತಾರೆ, ಮನೆ ಎಲ್ಲ ಅಲಿತಾ ಇರ್ತಾರೆ. ಯಾಕೆ ಜನ ಯಾಕೆ ಇಲ್ಲಿಗೆ ಬರಬಾರ್ದು? ಉಚಿತ ಊಟ ಆಯ್ತಾ, ಅದಕ್ಕೆ ಎಲ್ಲರಿಗೂ ಲಾಭ ಆಗತ್ತೆ. ಯಾರ್ಗ ಡ್ರೈವರ್ಸ್ಗೆ, ಆಟೋ ಡ್ರೈವರ್ಸ್ಗೆ, ಕ್ಯಾಬರ್ಗೆ, ಸೆಕ್ಯೂರಿಟಿಗೆ ಎಲ್ಲರಿಗೂ ಆಗುತ್ತೆ. ಅದಕ್ಕೆ ದಯವಿಟ್ಟು ಎಲ್ಲರೂ ಬನ್ನಿ.
ಏ ತಗೊಮ್ಮ,
ಧನ್ಯವಾದಗಳು ರಮೇಶ್ ಅವರಿಗೆ, ಧನ್ಯವಾದಗಳು.
Thanks.
ನನ್ನ ಹೆಸರು ಕೇಶವ್ ಯಾದವ್ ಅಂತ.
ಹೇಳಿದ್ದ ಅನ್ನ.
ಕಷ್ಟದಲ್ಲಿದ್ದವ್ರಿಗೆ ಒಂದ್ ಎರಡು ತುತ್ತು ಅನ್ನ ಕೊಡೋದು ಅವ್ರು ಮಾಡ್ತಿರೋ ಪುಣ್ಯ.
ಇರಿ.
ಅವರು ಉಚಿತವಾಗಿ ವಿತರಣೆ ಮಾಡ್ತಾವ್ರೆ ಅಂದ್ರೆ ನಮ್ಮಂತ ಕಾರ್ಮಿಕರು ನೆನ್ಸ್ಕೊಳ್ತೀವಿ, ಸದಾ ಚಿರಋಣಿ ಇರ್ತೀವಿ.
Thank you. ನಮಸ್ಕಾರ ಇವರೇ, ತಮ್ಮ ಹೆಸರು ಹೇಳಿ.
ನಮಸ್ಕಾರ ಹೇಳಿ. ನನ್ನ ಹೆಸರು ನಯಾಜ್ ಅಂತ. ನಾನು 2 ವರ್ಷ 3 ವರ್ಷದಿಂದ ತಿಂತಾನೆ ಇದ್ದೀನಿ ಇಲ್ಲಿ. ಡೈಲಿ ಬಂದು ತಿಂತೀನಿ, ಊಟನೂ ತಿಂತೀನಿ, ರೈಸ್ ಬಾತು ಮಾಡ್ತಾರೆ, ಅನ್ನ ಸಾಂಬಾರು ಮಾಡ್ತಾರೆ, ತಿಂಡಿನೂ ಕೊಡ್ತಾರೆ, ಮತ್ತು ಇದು ಕೊಡ್ತಾರೆ, ಜಿಲೇಬಿ ಕೊಡ್ತಾರೆ,
ಏನ್? ಹಾ.
ಜಿಲೇಬಿ ಕೊಡ್ತಾರೆ, ಲಾಡು ಕೊಡ್ತಾರೆ, ಎಕ್ಸ್ಟ್ರಾ ಎಕ್ಸ್ಟ್ರಾ ಆರ್ಡರ್ ಕೊಡ್ತಾರೆ.
ಹಾ.
ಅವ್ರ ಹೆಸರು ರಮೇಶ್ ಅಂತ, ರಮೇಶ್ ಅಣ್ಣ ಅಂತ.
ಹಾ.
ಬಹಳ ಹೆಲ್ಪ್ ಮಾಡ್ತಾವ್ರೆ, ಬಡವ್ರ ಪಕ್ಷಕ್ಕೆ ಬಹಳ ಹೆಲ್ಪ್ ಮಾಡ್ತಾವ್ರೆ ಅವರು.
ಹ್ಮ್ ಹ್ಮ್
ಎಲ್ಲರಿಗೂ ಊಟ ಕೊಡ್ತಾರೆ, ಬಹಳ ದೂರದಿಂದ ಬರ್ತಾರೆ.
ಹ್ಮ್. ಅವ್ರ ಬಗ್ಗೆ ನಿಮಗೆ ಮತ್ತೆ ಇನ್ನು ಏನೇನ್ ಅನ್ಸುತ್ತೆ ಹೇಳಿ?
ನಮ್ಗೇನಿಲ್ಲ ಸರ್, ಊಟ ಕೊಡ್ತಾರೆ, ಅವ್ರ ಆಶೀರ್ವಾದ ಇದೆ ನಮ್ಗೆ. ಅವರು ಏನೇನ್ ಹೇಳ್ತಾರೆ ಅದೆಲ್ಲ ನಾವು ಮಾಡ್ತೀವಿ, ನಾವು ಹೇಳೋದೆಲ್ಲ ಹೆಲ್ಪ್ ಮಾಡ್ತೀವಿ, ಅವರು ಹೆಲ್ಪ್ ಮಾಡ್ತಾರೆ ನಮ್ಗೆ.
ಏನಾರ? ಹಾ ಹಾ. ಹ್ಮ್ ಹ್ಮ್ ಹ್ಮ್. ಹಾ.
ಎಲ್ಲ ಅಷ್ಟೇ ಸರ್. ಬೇರೆ ಇದು ಜಯನಗರ, ಅದು ಜೈನ್ ಟೆಂಪಲ್ ಇದೆ, ಅದ್ ಮುಂದ್ಗಡೆ ಜಯನಗರ ಬಸ್ ಸ್ಟ್ಯಾಂಡ್ ಮುಂದ್ಗಡೆ, ಜೈನ್ ಟೆಂಪಲ್ ಮುಂದ್ಗಡೆ ಬರುತ್ತೆ ಇದು.
ಇದು ಪ್ಲೇಸ್ ಎಲ್ಲಿ ಬರುತ್ತೆ ಇದು? ಹ್ಮ್ ಹ್ಮ್ ಹ್ಮ್. ದಿನನಿತ್ಯ ಅನ್ನದಾಸೋಹ ನಡೆಯುತ್ತೆ.
ಅನ್ನ ಡೈಲಿ ನಡೆಯುತ್ತೆ, ಡೈಲಿ ಕೊಡ್ತೇವೆ.
ಹ್ಮ್ ಹ್ಮ್.
ಇದು 400-500 ಜನ ಬಂದು ತಿನ್ಕೊಂಡು ಆರಾಮಾಗಿ ಆರಾಮಾಗಿ ಬಂದು ಎಲ್ಲ ಆಶೀರ್ವಾದ ಮಾಡಿ ಹೋಗ್ತಾರೆ.
ಹ್ಮ್ ಹ್ಮ್ ಖುಷಿ ಅನ್ಸುತ್ತೆ.
ಡೈಲಿ ಫ್ರೀ ಊಟ, ಅವ್ರಿಗೆ ಖುಷಿ ಅನ್ಸೋದು. ಎಲ್ಲದು ಎಲ್ಲ ಸ್ವೀಟು ಅದೆಲ್ಲ ಕೊಡ್ತಾರೆ, ಏನ್ ಪ್ರಾಬ್ಲಮ್ ಇಲ್ಲ.
ಹ್ಮ್
ಒಳ್ಳೆಯವರು ಎಲ್ಲರೂ ಡಬಲ್ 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 ಹಾಕ್ತಾರೆ, ತಿನ್ಸ್ತಾರೆ, ಹೊಟ್ಟೆ ತುಂಬಾ ಊಟ ಮಾಡ್ತಾರೆ.
ಹ್ಮ್ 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 ನೋಡಿ, ಈಗ ನೋಡಿದೆ ನಾನು ನಿಮ್ಮನ್ನ ಕರೆದ್ಬಿಟ್ಟು ಊಟ ಮಾಡಿಸಿ.
ನೋಡಿ, ಅದು ಅವ್ರು ಹಂಗೆ, ಅದು ಬಿಡಲ್ಲ ಅವರು.
ಹಾ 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 ಬೈತಾ ಇದ್ದಾರೆ, ಊಟ ಮಾಡಿ ಹೋಗಿ ಮೊದಲ ಅಂತ.
ಅವ್ರು ರೆಗ್ಯುಲರ್ ಆಗಿ ಬರೋರಲ್ಲ, ಏನಕ್ಕೆ ಲೇಟು ಅಂತ ಬೈತಾ ಇದಾರೆ ನನಗೆ. ಹಾ, ಊಟ ಮಾಡಿ ಅಂತಾರೆ ಫಸ್ಟ್.
ಏನ್ ಕೆಲಸ ಮಾಡ್ತೀರಿ ನೀವು?
ನಾನು ಸೇಲ್ಸ್ ಮ್ಯಾನ್, ಕಪಡ ಬಟ್ಟೆ ಬಟ್ಟೆ ವ್ಯಾಪಾರ ಮಾಡ್ತಾ ಇದ್ದೀನಿ.
ಹಾ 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 ಓಕೆ, ಮಾಡಿ ಮಾಡಿ.
ಮಾಡಿ ಮಾಡಿ.
Okay okay okay, thank you ಅವರೇ. ನಮಸ್ಕಾರ ನಮಸ್ಕಾರ, ಒಳ್ಳೇದಾಗಲಿ, ಊಟ ಮಾಡಿ.
ನಮಸ್ತೆ ನಮಸ್ಕಾರ, Thank you.
ನಮಸ್ಕಾರ ಇವ್ರೆ, ತಮ್ಮ ಹೆಸರು ಹೇಳ್ಬಿಟ್ಟು ಹೇಳಿ.
ನಮಸ್ಕಾರ ನಮಸ್ಕಾರ, ನಮ್ಮ ಹೆಸರು ಹರಿಕೃಷ್ಣ ಅಂತ.
ಹಾ
ಇವರು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ, ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ, ಬಡವರಿಗೆ ಇದ್ ಮಾಡ್ತಾ ಇದ್ದಾರೆ.
ಹಾ ಹಾ
ಇದೆಲ್ಲ ನಮ್ಗೆ ನೋಡಿ ಒಂಥರ ಖುಷಿ ಆಗ್ತೈತೆ. ಇನ್ನೂ ಸ್ವಲ್ಪ ದಾನ ಧರ್ಮ ಎಲ್ಲ ಚೆನ್ನಾಗಿ ಮಾಡ್ತಾ ಇದ್ದಾರೆ.
ಆಟೋ ಡ್ರೈವರ್ ನೀವು?
ನಾವೊಬ್ಬ ಆಟೋ ಚಾಲಕ. ಏನೋ ಇವತ್ತು ಈ ಕಡೆ ಬಂದಿದ್ದಕ್ಕೆ ಇದು ಸ್ವಲ್ಪ ಪ್ರಸಾದ ಸಿಕ್ತು ಅಂತ ನಾನು ಭಾವನೆ ಮಾಡ್ತೇನೆ.
ಬರ್ತಿರ್ತೀರಿ ಯಾವಾಗ್ಲೂ ಇಲ್ಲಿ?
ಯಾವಾಗಲೂ ಬರ್ತೀನಿ ಈ ಕಡೆ ಬಾಡಿಗೆ ಬಂದು ಯಾವ ತರ ಬರ್ತಾರೆ.
ಏನ್ ರಮೇಶ್ ಅಣ್ಣವ್ರು ಇಷ್ಟೆಲ್ಲ ಅನ್ನ ದಾನ ಮಾಡ್ತಾ ಇದ್ದಾರಲ್ಲ, ಅದ್ರ ಬಗ್ಗೆ ನಿಮ್ಗೆ ಇನ್ನೂ ಏನೇನ ಅನಿಸಿಕೆ ಇದೆ?
ಅವರೆಲ್ಲ ಇಂಥ ಒಳ್ಳೆ ಕೆಲಸ ಮಾಡ್ತಾ ಇದಾರೆ. ದೇವರು ಅವ್ರಿಗೆ ಚೆನ್ನಾಗಿ ಆಯುಷ್ಯ ಆರೋಗ್ಯ ಕೊಟ್ಟು ಚೆನ್ನಾಗಿ ಕಾಪಾಡಿ ಇನ್ನೂ ಸ್ವಲ್ಪ ದಾನ ಧರ್ಮ ಮಾಡ್ಲಿ ಅಂತ.
ಈ ಒಂದಿಷ್ಟು ಜನ ಇರ್ತಾರೆ, ನಾವು ಕನ್ನಡ ಸಂಘವನ್ನು ಕಟ್ಕೊಂಡಿದ್ದೀವಿ ಅಂತ ಹೇಳಿ ಕನ್ನಡದ ದಿವಸದ ಅವತ್ತಿನ ದಿವಸ ಮಾತ್ರ ಅವರು ಧ್ವಜ ಹೇರಿಸ್ಬಿಟ್ಟು ಇಳಿಸಿ ಹೋಗ್ಬಿಡ್ತಾರೆ. ತಿರ್ಗಾ ಏನ್ ಕನ್ನಡ ಪರ ಕೆಲಸವನ್ನೇ ಮಾಡಲ್ಲ.
ಕೆಲಸ
ನಿಜವಾದ ಕನ್ನಡ ಪರ ಕೆಲಸ, ಕನ್ನಡ ಹೋರಾಟದ ಕೆಲಸ, ಕನ್ನಡದ ಬೆಳೆಸುವಂತ ಉಳಿಸುವಂತ ಕೆಲಸ ಅಂದ್ರೆ ರಮೇಶ್ ಅಣ್ಣ ಅವ್ರದ ಅಲ್ವಾ?
ರಮೇಶ್ ಅವ್ರು ಮಾಡಿದ್ದಾರೆ, ಮಾಡ್ತಾ ಇದ್ದಾರೆ, ಮಾಡಿದ್ದಾರೆ.
ಹಾ ಹ್ಮ್
ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ, ತುಂಬಾ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಅವು ಇವಾಗಿಂದ ಆವಾಗಿಂದ ಮಾಡ್ತಾ ಇದ್ದಾರೆ. ಇನ್ನೂ ಸ್ವಲ್ಪ ಸ್ವಲ್ಪ ಹೆಸರುವಾಸಿ ಆಗ್ಲಿ ಅಂತ ನಾವು ಇನ್ನೂ ಎತ್ತರಕ್ಕೆ ಬೆಳೀಲಿ.
ಹ್ಮ್ ಇನ್ನು ಎತ್ತರಕ್ಕೆ ಬೆಳೀಲಿ ಅಂತ, ಇನ್ನು ಹೆಸರಾಗ್ಲಿ ಅಂತ. ಓಕೆ ಓಕೆ, thank you, ನಮಸ್ಕಾರ. ಜನರಿಗೆ ಹೊಟ್ಟೆ ತುಂಬಿಸುವಂತ ಕೆಲಸ ಇದು ದೊಡ್ಡ ಪುಣ್ಯವಾದ ಕೆಲಸ ಅಂತ ಕೆಲಸ ಮಾಡ್ತಾ ಇದ್ದಾರೆ. ಶುಭವಾಗ್ಲಿ ಸರ್. ಆ ದೇವರು ಇನ್ನೂ ಹೆಚ್ಚಿಗೆ ನಿಮ್ಗೆ ಶಕ್ತಿ ಕೊಟ್ಟು ಭಗವಂತ ಕಾಪಾಡ್ಲಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸೋಣ.